ನಿಜವಾಗಿ ಹೆಣ್ಮಕ್ಳ ಬಗ್ಗೆ ಬಹಳ ಗೌರವವಾದ ಬಂಧುಗಳೇ. ಗಂಡಸರೇ ಒಂದ್ ಮಾತು ತಿಳ್ಕೊಡ್ರಿ, ಹೆಣ್ಣು ಮಕ್ಕಳು ತಮ್ಮ ಮಕ್ಕಳಿಗಿಂತ ಜಾಸ್ತಿ ಗಂಡನನ್ನು ಪ್ರೀತಿಸ್ತಾರೆ ಬಂಧುಗಳೇ. ಅಂತ ಹೆಣ್ಮಕ್ಳು ಅವ್ರು ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ. ಎಕ್ಸಾಂಪಲ್ ಸಹಿತ ಸಹಿತ ಹೇಳ್ತೇನೆ ನಾನು. ಎಲ್ಲಿಗೆ ಹೊರಗಡೆ ಹೋಗುವಾಗ, ಮಾರ್ಕೆಟ್ಗೆ ಹೋಗುವಾಗ ಮಕ್ಕಳನ್ನು ಬಾಜು ಮನೆ ಆಂಟಿ ಹತ್ರ ಬಿಟ್ಟು ಹೋಗ್ತಾರ. ಎಂದನ ಗಂಡ ಬಿಟ್ಟು ಹೋಗ್ಯಾರ? ಕರ್ಕೊಂಡು ಮುಂದೆ ಹಾಕೊಂಡು ಹೋಗ್ತಾರೆ, ನಡಿ ನೀ ಮುನ್ನಡಿ ಮುನ್ನಡಿ ಅನ್ಕೊಂಡು. ಯಾಕೆ ಹೇಳಕತ್ತೀನಿ ಅಂದ್ರೆ, ಇವು ಗಂಡು ಹೆಣ್ಣಿನ ನಡುವೆ ಸಹಜವಾಗಿ ಸಿಗ್ತಕ್ಕಂಥ ಹಾಸ್ಯ ಪ್ರಸಂಗಗಳು ಬಂಧುಗಳೇ. ಪ್ರಾಣೇಶ್ವರ ಹೇಳಿದ್ರು, ಮಾಮನಿ ಜೂನಿಯರ್ ಅನಿಲ್ ಕಪೂರ್ ಇದ್ದಂಗ ಅದನ್ನಂತಂತು. ಬಹಳ ಸಂತೋಷ ಅನಿಸ್ತದೆ ನನಗೆ. ನಮ್ಮ ಜಿಲ್ಲೆಯಲ್ಲಿ 44ರಿಂದ 46 ಡಿಗ್ರಿ ಬಿಸಿಲು ಕಾಮನ್ ಆಗಿರ್ತದೆ. ಅಂತ ಬಿಸಿಲಾಗಿ ಇಷ್ಟು ಬೆಳ್ಳಗಿದ್ದವು ನಾನು ಒಬ್ಬನೇ ಆ ಭಾಗದಾಗ. ಉತ್ತರ ಕರ್ನಾಟಕ, ಅದರಲ್ಲಿ ಬೆಂಗಳೂರು ಕಡೆ ನೋಡ್ಬೇಕಾದ್ರೆ ಜಾಸ್ತಿ ಜನ ಬೆಳ್ಳಗಿರ್ತಾರೆ. ಆ ಕಡೆ ಮಂದಿ ಕೇಳಿದೆ, ಏನ್ರಿ ನಿಮ್ ಜನ ಜಾಸ್ತಿ ಬೆಳ್ಳಗಿರ್ತಾರೆ, ಏನ್ ಇದಕ್ಕೆ ರೀಸನ್ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ನಮ್ಮ ತಾಯಂದ್ರು ಹೊಟ್ಲಿದ್ದಂತ ಸಂದರ್ಭದಲ್ಲಿ ಹೆಚ್ಚಾಗಿ ಬಾದಾಮಿ ತಿಂತಾರ, ಹಾಲಿನೊಳಗೆ ಕೇಸರಿ ಹಾಕೊಂಡು ಕೊಡ್ತಾರೆ, ಹಿಂಗ ಮಕ್ಕಳು ಬೆಳ್ಳಗೆ ಕೊಡ್ತಾವ ಅಂತ ಹೇಳಿದ್ರು. ನಾನು ಇನ್ನೊಂದು ಸಂಶೋಧನೆ ಮಾಡೀನಿ. ಆ ಕಡೆ ತಾಯಂದ್ರೆ ಪ್ರೆಗ್ನೆಂಟ್ ಇದ್ದಂತ ಸಂದರ್ಭದಲ್ಲಿ ಸುಂದರವಾದಂತ ಮಗುವಿನ ಫೋಟೋ ಬೆಡ್ರೂಮ್ ಗೋಡೆಗೆ ಹಚ್ಚಿ ಬಿಡ್ತಾರೆ. ದಿವಸ ಅದನ್ನ ನೋಡ್ಕೋತ ಮಕ್ಕೋತಾರ, ಅದನ್ನ ನೋಡ್ಕೋತ ಎದ್ದೇಳ್ತಾರೆ. ಹಿಂಗಾಗಿ ಹೆಚ್ಚು ಕಡೆ ಮಕ್ಕಳು ಹಂಗ ಹುಡ್ತಾವು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇವೆಲ್ಲ ಪದ್ಧತಿ.